ಇದು ಕ್ಲಚ್ ಪ್ಲೇಟ್ ರೀ, ಈ ಥರ ಐತಿ. 10,060 ರೂಪಾಯಿ ಬಿಲ್ ಆಗಿದ್ರಿ. ಹಾಂ, 7 ಲೀಟ್ರ್ can ತಂದಿದ್ದು ರೀ. ಅದಾದ್ರೆ ಈಗ ಆಯಿಲ್ ಹಾಕಾರ ಅದ್ರಾಗ. ಜೈ ಶ್ರೀರಾಮ್ ಎಲ್ಲರಿಗೂ. ನೀವೆಲ್ಲರೂ ನನ್ನ ಇನ್ಸ್ಟಾಗ್ರಾಮ್ದಾಗ ವೀಡಿಯೋಸ್ಗೂ ನೋಡ್ತೀರಿ, ಎಲ್ಲರಿಗೂ ಈಗ ಆಲ್ರೆಡಿ ಗೊತ್ತಿರ್ತೈತಿ. ಏನಂದ್ರೆ ನಾನು ಲಕ್ಕಿ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಅಂತ ಸ್ಟಾರ್ಟ್ ಮಾಡ್ಯಾನ ರೀ. ಅದಕ್ಕೆ ಇಲ್ದಿದ್ರೆ ಈಗ ಫಸ್ಟ್ ಟ್ರಿಪ್ Kumbhmela ಕರ್ಕೊಂಡು ಹೊಂಟೇನು 34 ಮಂದಿನ. ಆ್ಯಂಡ್ 2 TT ಮಾಡ್ಯಾನ ರೀ. ಈಗ ಇಲ್ಲದ್ರ ಬೆಳಿಗ್ಗೆ ಬೆಳಿಗ್ಗೆ 7 ಗಂಟೆಗೆ ಎದ್ದ ಏನು ಮಾಡ್ಯಾನ ಅನ್ನತ್ರಿ. ಯಾಕೆ ಎಲ್ಲಿ ಅಂದ್ರೆ TT ಏನು ಮಾಡ್ಯಾನಲ್ಲ, TT ಅಲ್ದ್ರ ಸ್ವಲ್ಪ ಸರ್ವಿಸಿಂಗ್ ತೊಗೊಂಡು ಹೋಗೋದಿದ್ರಿ. ಅದಕ್ಕೆ ಇಲ್ಲದ್ರೆ ಈಗ ಅದನ್ನ ಸರ್ವಿಸಿಂಗ್ ಸಾಂಗ್ಲಿ ಹೋಗಿ ತೊಗೊಂಡು ಬರೋಣ್ರಿ ಅತ್ತ. ತೊಗೊಂಡು ಬಂದ ನಾವ್ರಿಲ್ದ್ರ 3 ತಾರೀಕು ಹೋದಿತ್ತು ರೀ <coughs> ಇದಕ್ಕೆ ಫಸ್ಟ್ ಟ್ರಿಪ್ಗೆ 3 ತಾರೀಕು ಸಾಯಂಕಾಲ. ಮತ್ತು ಅವತ್ತು ಇಲ್ಲದ್ರ ಮನೇದು ಭೀ ಇದನ್ನ ಚಾಲು ಐತ್ರಿ, ಕೆಲಸ ಭೀ ಚಾಲು ಹೋಗಿದ್ದು 3 ತಾರೀಕು ಬೆಳಿಗ್ಗೆ ಇಲ್ಲದ್ರ ಪೂಜೆ ಐತಿ, ಅದು ಬೆಲ್ಲ ನೋಡೋರ್ತ. ಇಲ್ಲ TT ಬರ್ಗಿದ್ರಿ, TT ತೊಗೊಂಡಿಲ್ಲದ್ರ ಸಾಂಗ್ಲಿ ಹೊಡತ ನಡ್ರಿ. ಈಗ ಇಲ್ಲದ್ರ ಸಾಂಗ್ಲಿ ಬಂದು ರೀ. ಸಾಂಗ್ಲಿ ಬಂದಿದ್ರ ಗಾಡಿ ನಿಲ್ಸಿದವು. ಮತ್ತಲ್ದ್ರ ಹರ್ಯಾಣ ನಾಷ್ಟೆಲ್ಲ ಏನು ಮಾಡಿ ಬರ್ಲಾಗಿದ್ರು. ಅದಕ್ಕೆ ಇಲ್ದ್ರ ಇಲ್ಲಿ ಸಾಂಗ್ಲಿದಾಗ ಹೋಗಿ ಸ್ವಲ್ಪ ಇಡ್ಲಿ ಎಲ್ಲ ತಂದು ಬಂದು. ಏನಂದ್ರೆ ಗಾಡಿ ಬಿಚ್ಚಾವ್ರ ರೀ. ಏನಂದ್ರೆ ಸ್ವಲ್ಪ ಕ್ಲಚದ ಏನಂದ್ರೆ ಸ್ವಲ್ಪ ಏನಾರ ಇದು ಮಾಡ್ಕೋದೈತಿ, ರಿಪೇರಿ ಎಲ್ಲ ಮಾಡ್ಕೋದೈತಿ. ಇದು ಏನಂದ್ರೆ ರಿಪೇರಿ ಅಂದ್ರೆ ಚೆಕ್ಕಿಂಗ್ ತೊಗೊಂಬಂದವ್ರು. ಮತ್ತು ಏನು ಹೋಗಾರ ಅವ್ರಲ್ಲಿ ಯಾವಾಗ ಇಲ್ಲದ ನಡುವೆ ಏನಾರ ಐತ್ರ ಕೊರಮ್ ತೊಟ್ಟಿ ಆಗಬಾರ್ದು ಅಂತ ಅದ್ರ ಸಲ. ಈಗ ಇಲ್ದ್ರೆ ಇದು ಮುಂದೊಂದು ಐತಿ, ಮತ್ತಲ್ದ್ರ ಆಚೆ ಕಡೆ ಒಂದು ಐತಿ ಗಾಡಿ, ಎರಡು ಗಾಡಿ ಇದಾವೆ. ಇಲ್ಲ ನೋಡ್ರಿ, ನನಗೆ ಕೆಲಸ ಸ್ಟಾರ್ಟ್ ಆಗೋದೈತ್ರಿ. ಅದ್ರಾಗ ಈಚೆ ಕಡೆ ಒಂದು ಐತಿ ನೋಡಿ ಗಾಡಿ ನಮ್ಮ ಥರದ್ದು. ಇದು ಎರಡು ಸೀಟ್ ಐತಿ ಗಾಡಿ ಏನು?
17 ಸೀಟ್ರ್.
ಇದು 17 ಇದ್ವಿ, 17 ಐತಿ ಅಂದ ನೋಡ್ರಿ. 17 ಸೀಟ್ದ ಗಾಡಿ ನಮ್ಗದನ್ನ ಐತಿ, ಅದು ಬಿಟ್ಟು ಮುಂದಿನ ಗಾಡಿ. ಅಂದ್ರೆ ಕೆಲಸ ಸ್ಟಾರ್ಟ್ ಆಗೋದೈತಿ, ತೋರ್ಸೋಣಂತ ನಿಮ್ಗೆ ಹೆಂಗೆ ಹೆಂಗೆ ಏನಾರ ಆಗೋದೈತಿ ಅಂತೆಲ್ಲ. ಈಗಿಲ್ದ್ರೆ ಗಾಡಿದಾಗ ಕ್ಲಚ್ ಪ್ಲೇಟ ಮತ್ತು ಪ್ರೆಷರ್ ಪ್ಲೇಟ ಮತ್ತು ಆಯಿಲ್ ಚೇಂಜ್ ಮಾಡೋದೈತ್ರಿ. ಅದಕ್ಕೆ ಇಲ್ಲದ್ರ ಅನ್ನ ಇಲ್ಲದ್ರೆ ಈಗ ನೋಡ್ರಿ ಕೆಳಗಡೆ ಎಲ್ಲ ಬಿಚ್ಕಾರ ನೋಡ್ರಿ ಮೆಕ್ಯಾನಿಕ್ ದಾದ ನೋಡಲ್ರಿ. ಪೂರಾ ದಾನಿದ್ರ ಕೆಳಗಿಲ್ಲ ಸರ್ ಸಿಸ್ಟಮ್ ಅದೆಲ್ಲ ಪೂರಾ ತೆಳಗಿಳಿತೈತ್ರಿ ಅಣ್ಣ. ಬಿಚ್ಕೊಡ್ಲಿ ಅವ್ರ ಮೇನ್ ನಟ್ಗಳು ಎಲ್ಲ ತೆಕ್ಕಾರದ್ರು. ಮೇನ್ ಇಲ್ದ್ರ ಮೇಸ್ತ್ರಿ ಅವ್ರ ಏನೋ ಬರೋರ ರೀ, ಅವ್ರ ಮಕ್ಕಳು ಇದಾರು, ಮಗ ಇದಾರ ಇವ್ರ. ಇಲ್ದ್ರ ಪೂರಾ ಬಿಸ್ತಾರೆ ರೀ. ಅದು ಅಂಗಡಿ ಇಲ್ದ್ರ ಅವ್ರ ಮೇನ್ ಮೇಸ್ತ್ರಿ ಅದಾರ, ಅವ್ರು ಬಂದಿಲ್ದ್ರೆ ಇದನ್ನ ರಿಪೇರಿ ಮಾಡ್ತಾರು. ನೋಡ್ರಿ ಕೆಲಸ ನಡೀತಿ. ನಾ ಏನು ತಗೊಂಡಿನಿ ನೋಡ್ರಿ, ಗಾಡಿ ಬಿಸ್ತಾರ ಅಂದ್ರೆ ಅದ ಪೈಲೆ ಇಲ್ದ್ರಿ ಸೈಡ್ದು ಎಲ್ಲ ಇದಾವ ನೋಡು. ಇವು ತೆಗಿತಾರ ಮಾಡಿ ನಾ ಬಡ್ಡ್ಯಾಗ ಹೋಗ್ತಾರ ನೋಡ್ರಿ ಇನ್ನ. ಇಲ್ಲಿ ನೋಡ್ರಿ ಅಣ್ಣ ಎಲ್ಲ ಗೇಮ್ ಚೇಂಜ್ ಹಿಂಗೆ ಐತಿ. ಒಳಗೆ ಹೋಗಿ ತಳಗ ಬಡ್ಡ್ಯಾಗ ಮಲ್ಕೊಂಡ ಸೈಡ್ ದಾನ ತೆಗಿತಾರ ಮಾಡಿ ಸೈಡ್ ದಾನ ಎಲ್ಲ ಪಕ್ಕದಲ್ಲಿ ಕೆಳಗೆ ಮಲ್ಕೊಂಡೆಲ್ಲ ಎಲ್ಲ ಕೆಲ್ಸ ಕೆಳಗೆ ಮಲ್ಕೊಂಡ ನೋಡ್ರಿ ಬಿಚ್ಚಾರ ನೋಡಲ್ರಿ ಪೂರ.
ಸೈಡ್ ಏನಿಲ್ಲ, ಕೆಳಗೆ ಮಲ್ಕೊಂತ.
ಈಗೆಲ್ಲ ಗೇರ್ ಐತಿ ನೋಡ್ರಿ, ಗೇರ್ ಎಲ್ಲ ಪೂರಾ ಬಿಚ್ಚಾಗದಾರ್ರಿ. ಏನಿಲ್ದ್ರ ಅದಕ್ಕೆ ಕ್ಲಚ್ ಪ್ಲೇಟ್ ಜೋಡ್ಸಾರ ಅಂತ ನೋಡ್ರಿ. ನೋಡ್ರಿ ಅದು ಗೇರ್ ಐತ್ರಿ, ಗೇರ್ ಇಲ್ದ್ರ ಪೂರ ಇಲ್ಲದ್ರ ಗಾಡಿದ ಗೇರ್ ಬಿಚ್ಚ ತೆಗೆದಿಟ್ರು ಒಳಗಿಲ್ಲದ್ರ. ಇನ್ನು ಕ್ಲಚ್ ಪ್ಲೇಟ್ ಹಾಕೋರ ಅಂತಾರೆ ಅದಕ್ಕೆ ಒಳಗೆ ಏನು ಹಾಕೋರ ಅಂತ ಹೇಳ್ರು, ನಮ್ಗೆ ಏನು ಗೊತ್ತಿಲ್ಲ ರೀ, ಅದ್ರ ಮೆಕ್ಯಾನಿಕ್ ಎಲ್ಲ. ಈಗ ನೋಡಲ್ಲ ನಡೀ ವರ್ಕ್ ಗೋಯಿಂಗ್ ಆನ್.
ಸೀಟ್ ನೋಡ್ರಿ. ಮುಂದಿನ ಸಲ ಎಲ್ಲಿದ್ರ ರೀ ಗಾಡಿ ಹೆಂಗೆ ಮಾಡೋಂದ್ರೆ ಹೆಂಗೆ ಮಾಡೋದಲ್ರಿ, ಒಳಗಿಂದ ಒಂದು 2 ಟ್ರಿಪ್ ಅದಾವ ತಗೋರಿ. ಅದಾಗನಿಲ್ದ್ರ ಗಾಡಿ ಒಳಗಿಂದ ಲೈಟಿಂಗ್ ರೀ ದಂಡಿಗೆ ಮತ್ತಲ್ದ್ರ ನೋಡ್ರಿ ಟ್ರೈ ಮಾಡ್ರತ್ತ AC system ಮಾಡಕ್ಕೆ, ಇಲ್ಲಾದ್ರ ಸೀಟ್ಗಳು ಇಲ್ಲದ್ರ ಏನಾರ ಚೇಂಜ್ ಮಾಡಕ್ಕೆ ಇವೆಲ್ಲ ಟ್ರೈ ಮಾಡ್ರತ್ತ ಮಾಡಕ್ಕೆ ಒಂದು 2 ರೌಂಡ್ ಆಗಲ್ರಿ ಅದಾಗನ. ಈಗ ನೋಡ್ತಿಲ್ಲ ಇದ್ರಲ್ಲಿ ಸೈಲೆನ್ಸರ್ ಐತ್ರಿ. ಇನ್ನಿಲ್ದ್ರ ಈ ಸೈಲೆನ್ಸರ್ ಇಲ್ದ ಬಿಚ್ಚಿ ಕೆಳಗೆ ತಗೋರರು ನೋಡೋದು ಎಲ್ಲ ಬಿಚ್ಕರ್ಲಿ ಪೂರ ಸೈಲೆನ್ಸರ್ ಬಿಚ್ಚಿದಲ್ಲ ಪೂರ. ಈಗ ಕೆಳಗೆ ತೊಗೊಂಡ್ರೆ ಮ್ಯಾಗಲ್ಲಿ ಬ್ರೇಕ್ ಬಿಚ್ಚಾರ ನೋಡಿ, ಅದು ಬಿ ಕೆಳಗೆ ಇಳಿಜಾರ. ಇಲ್ರ ಛೋಟಾ ಮೇಸ್ತ್ರಿ ರೀ, ಇಲ್ಲಿ ಮೇನ್ ಮೇಸ್ತ್ರಿ ಅದಾರ ನೋಡಿ ತಾತ್ಯಾಗಳು. ಕೆಳಗಿಂದೆಲ್ಲ ಬಿಚ್ಕಾರ ಪೂರ ಅದ ರೀ ಗಾಡಿದ. ನೋಡ್ರಿ ಎಲ್ಲ ಪೂರ ಏನ್ ಬಿ ವರ್ಕ್ ಮಾಡೋದ್ರ ಕೆಳಗಿಂದ ಹಿಂಗೆ ಮಾಡ್ಬೇಕ್ರಿ. ಕೆಳಗೆ ಹಿಂಗೆ ಆಶೆ ಕೆಳಗೆ ಮಲ್ಕೊಂಡ ಐತೆಲ್ಲ ಬಿಚ್ಕ ಗಾಡಿ ಬಿಚ್ಕಾರ ನೋಡೋರಲ್ಲಿ. ಇಲ್ದ ಸಾಂಗ್ಲಿಗೆ ಬಂದಿದ್ರಿ ಮತ್ತು ಸಾಂಗ್ಲಿ ಊರಾಗ, ಯಾಕಂದ್ರೆ ಕ್ಲಚ್ ಪ್ಲೇಟ್ ಮತ್ತು ಪ್ರೆಷರ್ ಪ್ಲೇಟ್ ಬೇಕಾಗಿತ್ತು ರೀ. ನೋಡಿ ತೊಗೊಂಡು ನೋಡ್ರಿ, ಇದು ಕ್ಲಚ್ ಪ್ಲೇಟ್ ರೀ, ಈ ಥರ ಐತಿ. ಮತ್ತಂದ್ರೆ ಇದು ಪ್ರೆಷರ್ ಪ್ಲೇಟ್ ನೋಡ್ರಿ ಯಾವ ಥರ ಇರ್ತಾವ ನೋಡ್ರಲ್ಲೇ, ಫುಲ್ ವಜ್ಜೆ ಐತ್ರಿ ಹೆವಿ. ಎರಡು ಎಂಟು ಅನ್ನೋದು
ಇದು ಇನ್ನೂ ರೇಟ್ ಇನ್ನೂ ಎಲ್ಲ ಕೂಡ್ಸಿ ಇದು ಮಾಡ್ತಾರೆ.
ಇದು ಒರಿಜಿನಲ್ ಅಣ್ಣ, ಇವು ಒರಿಜಿನಲ್ ನೋಡಿ ಎರಡು.
ಹಾಂ, ಒರಿಜಿನಲ್.
ಇದ್ರ ಏನ ಇವು ಬೇರಿಂಗ್ ನೋಡು, ಕ್ಲಚ್ ಬೇರಿಂಗ್ ನೋಡ್ರಿ ಹೆಂಗದ ನೋಡ್ರಿ ವಯರ್ ಎಲ್ಲ.
ಬೇರಿಂಗ್. ಹ್ಞೂ, ಬೇರಿಂಗ್. 8,500 ರೂಪಾಯಿ.
ಇದೆ ಟೋಟಲ್ ಅಂದ್ರೆ
ಹ್ಞೂ, ಕ್ಲಚ್ ಪ್ಲೇಟ್, ಪ್ರೆಷರ್ ಪ್ಲೇಟ್.
ಇವೆ ಎರಡು 8,500 ರೂಪಾಯಿ ಅದ ನೋಡ್ರಿ. ಕ್ಲಚ್ ಪ್ಲೇಟ್ ರೀ, ಪ್ರೆಷರ್ ಪ್ಲೇಟ್ ಹಿಡ್ಕೊಂಡು 8,500 ರೂಪಾಯಿ ಎರಡಕ್ಕೂ. ಹೆಚ್ಚದ ಹೆಂಗದ ನೋಡ್ಕೊರಿ. ಇದು ಬಿ ತೋರ್ಸರ್ ಕರೆ, ಇದು ಹೇಳೋಲ್ಲ ಅಷ್ಟು ಹೆವಿ ಐತ್ರಿ, ಫುಲ್ ವಜ್ಜೆ ಐತಿ. ಈಗ ನೋಡಿದಲ್ಲಿ ಇವು ಎರಡು ಇಲ್ಲದ್ರ ಡೀಸೆಲ್ ಫಿಲ್ಟರ್ ಅದಾವ ರೀ. ಫಿಲ್ಟರ್ ಮಾಡ್ದ ಒಳಗೆ ನಾನು ತೆಗೀತನ ತೋರಿಸ್ತಾ ತೆಗಿತಾಗ. ಇಲ್ಲರ ಆಯಿಲ್ ಫಿಲ್ಟರ್ ಐತ್ರಿ, ಮೊದಲ ಆಯಿಲ್ ಐತಿ ನೋಡ್ರಿ. ಯಾವ್ದಿದ್ರಿ ವೋಲ್ವೋ ಲೈನ್, ವಾಲ್ವೋ ಲೈನ್ ನೋಡಿ ಡೀಸೆಲ್ ಫಿಲ್ಟರ್ ಇದನ್ನ ಐತ್ರಿ. ಈ ಎರಡು ಡೀಸೆಲ್ ಫಿಲ್ಟರ್ ಇದಾವಲ್ಲ ಅಣ್ಣ, ಎರಡು ಡೀಸೆಲ್ ಇದಾವ ರೀ.
ಹಾಂ, ಎರಡು ಡೀಸೆಲ್ ಬರ್ತದೆ.
ಇದು ಆಯಿಲ್ ಫಿಲ್ಟರ್ ಐತಿ
ಇದು ಆಯಿಲ್ ಫಿಲ್ಟರ್.
ನೋಡ್ರಿ, ಆಯಿಲ್ ಫಿಲ್ಟರ್ ಐತಿ ನೋಡಿದ್ರಿ. ನೋಡಿದ್ರಿ ಇಲ್ಲ ಟೋಟಲ್ ಏನ್ ಬೇಕೈತೆ ನೋಡಿ ಅದೆಲ್ಲ ತಗೋತ್ರಿ. ಇಷ್ಟಕ್ಕೆಲ್ಲದ್ರ ಬಿಲ್ ಎಷ್ಟಾಗೈತೆ ಹೇಳ್ರಿ? 10,060 ರೂಪಾಯಿ ಬಿಲ್ ಆಗೈತ್ರಿ. ಬಟ್ ಒಂದು 4-5 ಐಟಮ್ ಇದಾವೆ ರೀ, ಅದಕ್ಕೆಲ್ಲದ್ರ 10,060 ರೂಪಾಯಿ. ಇದ್ರ ಎಲ್ಲ ಅದನ್ನ ತೊಗೋರಿ ಸಾಮಾನುಗಳ ತೊಗೊಂಡ್ರು ಬೇರೆ ತೊಗೊಂಡಿದ್ರ ನೋಡ್ರಿ ನೋಡ್ರಿ ಬಿಲ್ ಹಾಕೊಂಡಿದ್ರಿ ಸಾಮಾನುಗಳು ಬೆಲ್ಲ ಹಂಗೆ ಬಟ್ಟಿ 10,000 ರೂಪಾಯಿ ಹರಿದು ಇಲ್ಲಿ.
ಅದು ರೀ.
ಇಲ್ದ್ರ ಹೊಸ ನೋಡ್ರಿ ಅವು ಇಲ್ಲಿದಾವ್ರಿ, ಇಲ್ಲದೆ ಹಳೆ ಇದಾವು ಕ್ಲಚ್ ಪ್ಲೇಟ ಮತ್ತು ಪ್ರೆಷರ್ ಪ್ಲೇಟ ಇವೆಲ್ಲ ಹೊಸ ಅದಾವ ನೋಡ್ರಿ. ಇನ್ನೆಲ್ದ್ರ ಇವು ತಗದ್ರಿ ಹಳೆವ ಹೊಸ ಕುಣ್ಸ್ತಾರೆ ಪೂರ ಎಲ್ಲ ಬಿಚ್ಚಾರಿ. ಅದು ಕೆಳಗಿಂದ ತೋರಿಸ್ತಾರಂತ ಬರ್ರಿ ನಿಮಗೆ.
ನೋಡ್ರಿ ಪೂರಾ ಎಲ್ಲ ಮಷಿನ್ ಬಿಚ್ಚಿಟ್ಟಿದಾರು ನೋಡ್ರಿ, ಪೂರಾ ಫುಲ್ ಎಲ್ಲ ಇಂಜಿನ್ ಕೆಳಗಿನ ಬಿಚ್ಚಾರು. ಇನ್ನು ಮುಂದೆ ಏನ ಕ್ಲಚ್ ಪ್ಲೇಟ್ ಮತ್ತು ಪ್ರೆಷರ್ ಪ್ಲೇಟ್ ಐತಿ ನೋಡ್ರಿ, ಅದನ್ನ ಮುಂದೆ ಹಳೆ ತೆಗ್ದಾರ ಏನು ಹೊಸ ಹಾಕ್ತಾರೆ. ಈಗ ಇಲ್ಲಿ ಐತಿ ನೋಡ್ರಿ ಆ ಸೈಡ್ ಅದು ಹಾಕೋರ ಅದನ್ನ ತೋರ್ಸನದ ಮಿಸ್ತ್ರಿ ಅದಾರು ನೋಡ್ರಿ. ಹ್ಞೂ ಮತ್ತು ಇದು ಆಯಿಲ್ ಬಿ ಚಲೋ ಐತೆ ಅನ್ಸ್ತಿ, ಚಲೋ ಕಂಪನಿ ಇದ್ರ ಆಯಿಲ ಇವೆಲ್ಲ ಸಾಮಾನು. ಮತ್ತು ಮತ್ತೆ ಇದೊಂದು ತಗೋ ನೋಡ್ರಿ, ಇದೊಂದು ಆಯಿಲ್. ಇಲ್ದ್ರೆ ಕೆಳಗಿಂದ ಎಂಜಿನ್ ಎಲ್ಲ ಇದನ್ನೆಲ್ಲ ಬಿಚ್ಚಾರ ನೋಡ್ರಿ, ಕೆಳಗಿಂದ ಸೈಲೆನ್ಸರ್ ಎಲ್ಲ ಅದೆಲ್ಲ ಕುಣ್ಸಿರ್ರಿ. ಈಗ ಇಲ್ದ್ರ ಆಯಿಲ್ ತಂದ್ರಲ್ಲೇ ಹೊಸದ, ಇದು 8 ಲೀಟರ್ ತಾನೆ ಅದ?
7 ಲೀಟ್ರ್.
ಹಾಂ, 7 ಲೀಟ್ರ್ can ತಂದಿದ್ದು ರೀ. ಅದಿಲ್ದ್ರೆ ಈಗ ಆಯಿಲ್ ಹಾಕಾರ ಅದ್ರಾಗ ನೋಡ್ರಿ.
ಇನ್ನ ಆಯಿಲ್ ನಡೀತಿತ್ತು ಕರೆ ಬ್ಯಾಡ ತಂದು ತಗದಿದ್ದು.
ಹಾಂ, ಈಗ ಇಲ್ದ್ರ ಏನೋ ಆಯಿಲ್ ಇದ್ರಾಗ್ರಿ ಇದ್ರಾಗಿತ್ರಿ ಏನ ಎಟ್ಟನ ಎಷ್ಟ್?
ಇನ್ನ ಚಲೋ, ಇನ್ನ 5,000 ರನ್ನಿಂಗ್ ಇನ್ನ ಮಾಡೋದು.
ಹಾಂ, 5,000 6,000 ರನ್ನಿಂಗ್ ಹೋಗ್ತೈತೆ ರೀ. ಆದ್ರೆ ಇಲ್ಲದ್ರ ಈಗ ಹೊಂಟೆ ಹೊಲಕನವ್ರ ಅದಕ್ಕೆಲ್ರಿ ರಿಸ್ಕ್ ಬೇಡ ಅಂತ ಅದೆಲ್ಲ ಆಯಿಲ್ ತೆಗದ ಮತ್ತೆ ಹೊಸ ಆಯಿಲ್ ತುಂಬಿದ್ರಿ ಪೂರ. ನೋಡಿ ಈಗ ಆಯಿಲ್ ತುಂಬಿದ್ರಿ ಅದ. ಇನ್ನದ್ರ ಇದ್ರ ಲೈಟಿಂಗ್ ಸ್ವಲ್ಪ ಕೆಲಸ ಐತಿ, ಅದಟ್ಟಿಲ್ಲದ್ರ ಮತ್ತೊಂದು ಅಂಗಡಿ ಇದ್ರೆ ಅಲ್ಲಿ ಹೋಗಿ ಮಾಡ್ಕೊಂಡ್ರಿ ಆತ. ಆಮೇಲೆ ಊರಿಗೆ ಹೋಗಿ ಬರ್ತೇನೆ ಅಂತ. ಲೈಟಿಂಗ್ ಮತ್ತೆ ಎಕ್ಸ್ಟ್ರಾ ಬಿ ಲೈಟ್ ತೊಗೊಂಡ್ರಿ ಎಲ್ಲರ ಒಂದೆರಡು ಲೈಟ್ ಎಲ್ಲರ ಬಂದಾದ್ರೂ ಒಂದು ಕಡೆ ಎಲ್ಲರ ಯಾವ ಲೈಟ್ ಬಂದ ತಗೋರಿ, ಅಲ್ಲಿ ಚೇಂಜ್ ಮಾಡ್ಕೊಟ್ಟು ನಮ್ಮ ನಮ್ದು ಚೇಂಜ್ ಮಾಡ್ಕೊಕ್ ಬರ್ತೈತಿ ಲೈಟ್, ಹಂಗೆ ಮಾಡ್ಕೊಂಡ್ರೆ ಒಂದು ಎರಡು ಎಕ್ಸ್ಟ್ರಾ ಲೈಟ್ ತೊಗೊಂಡ್ರಿ. ಈಗ ಇಲ್ದ್ರ ಅದು ಕೆಲಸ ಮುಗಿಸ್ಕೊಂಡ್ರಿ ಫುಲ್ ಹಸುವಾಗಿತ್ತು ರೀ. ಸ್ವಲ್ಪ ಇಲ್ಲದ್ರ ಅನ್ನ ತಿಂದ್ರಿ ಇಲ್ಲಿ, ಅನ್ನ ಮತ್ತು ಸಾರ್ಲಾಯ್ತು ತಿಂದು. ಮತ್ತು ಇಲ್ದ್ರ ಏನ ಅದಿದ್ರ ಸಿಗೋ ಕೆಲಸ ಆಗಿತ್ತು ರೀ. ಈಗ ಇಲ್ಲದ್ರ ವೀಲ್ ಸ್ವಲ್ಪ ಕೆಲಸ ಇತ್ತು, ಏನಂದ್ರೆ ವೀಲ್ ಅಲಾಲ್ಮೆಂಟ್ ಮಾಡ್ಕೋದಿತ್ತು. ಅದಕ್ಕೆ ಇಲ್ದ್ರ ಮತ್ತೊಂದು ಕಡೆ ತೊಗೊಂಬಂದವ್ರಿ, ವೀಲ್ ಅಲಾಲ್ಮೆಂಟ್ ಮಾಡ್ಕೊಂಡ್ರಿ ಆತ. ಮತ್ತು ಇಲ್ದ್ರ ಇದ್ರ ಒಂದು ಇದ್ರಿ ಏನು ಹೇಳ್ರಿ, ನೀರು ಕ್ಯಾನ್ ಇಲ್ದಿದ್ರ ಅವ್ರಿಗೆ ಕರ್ಕೊಂಡ ತಗೋರಿ, ಎಲ್ಲರಿಗೆ ಕುಡಿ ನೀರು ಬೇಕಿರ್ಲೆ. ಅದಕ್ಕೆ ಇಲ್ದ್ರ ಪಂಚಾಯತ್ ಕ್ಯಾನ್ ಕೇಳಿದ್ದು ರೀ. ಅವ್ರು ಹೇಳಿದ್ರು 30 ರೂಪಾಯಿ ಪರ್ ಡೇ ರೆಂಟ, 30 ರೂಪಾಯಿ ಇರ್ತೈತಿ. ಹಾಂ, 30 ರೂಪಾಯಿ ಸಮಥಿಂಗ್ ಇರ್ತೈತ್ರಿ. ಅದೇ ಇಲ್ಲದ್ರೆ ಎಲ್ಲನೂ 10 ಸೋದ್ಕೊಂಡು 300 ರೂಪಾಯಿ ಆಗ್ತೈತಿ. ಅದಕ್ಕೆ ಇಲ್ದ್ರೆ ನಾವು ನಾದದ ಪ್ಲ್ಯಾನ್ ಮಾಡಿದ್ರಿ ಏನಂದ್ರೆ ಇಲ್ಲೇ ಸಾಂಗ್ಲೆ ಇಲ್ದಾರ ಕ್ಯಾನ್ ಎಟ್ಟಕ್ಕೆ ಸಿಗ್ತಾವ ಕೇಳ್ಕೊಬೇಕತ್ತ. ಅದು ರೀ ಎಷ್ಟ್ ಹೇಳ್ರಿ, 1000 ರೂಪಾಯಿ ಜೋಡಿ ಕ್ಯಾನ್ ಸಿಕ್ಕೋರಿ, 2 ಕ್ಯಾನ್. ಅಂದ್ರೆ ಒಮ್ಮೆ ಇಲ್ದ ನೋಡಿ 2 ಕ್ಯಾನ್ ಹೋಯ್ತಿದ್ರೆ 600 ರೂಪಾಯಿ ಹೋಗ್ತೈತೆ ರೀ. 2 ಟ್ರಿಪ್ ಹೋಗೈತಿ 1200 ಹೋಗ್ತಿತ್ತು. ಅಟ್ರಾಗ ಇಲ್ದ್ರೆ ನಮ್ಗೆ ಹೊಸ ಕ್ಯಾನ ಬಂದು ಯಾಕಂದ್ರೆ ರೀಫಿಲ್ ಮಾಡ್ಬೋದು. ಅದಕ್ಕೆ ಎಲ್ಲರೂ ಕ್ಯಾನ್ ಹೊಸ ತೊಗೊಂಡವ್ರಿ. ಇಲ್ಲ ನೋಡಿಲ್ರಿ ನೋಡಿ ಇಲ್ಲಿ ಲೈಟ್ ಬಂದೈತ್ರಿ, ಒಂದ ಎರಡ ಒಂದು ಟೋಟಲ್ ಇಲ್ದ್ರ 4 ಕ್ಯಾನ್ ತೊಗೊಂಡಾರಿ. ಒಂದು 2 ಸಾದಾ ಕ್ಯಾನ್ ಇದಾವೆ, 2 ಇಲ್ದ್ರ ಕೋಲ್ಡ್ can ಇದಾವಲ್ಲ ಅವು ಇದಾವೆ ರೀ. ಮತ್ತು ಈಗ ವೀಲ್ ಅಲಾಲ್ಮೆಂಟ್ ಮಾಡ್ಕೋಯ್ತು ನೋಡ್ರಿ. ಅದಕ್ಕೆ ಇಲ್ದ್ರ ಮಷಿನ್ ಐತಿ ನೋಡ್ರಿ, ಇದು ನೋಡ್ರಿ, ಇದು ಪೂರ ಇಲ್ದ್ರ ಮಷಿನ್ ವರ್ಕ್ ಆಗೈತಿ ವೀಲ್ ಅಲಾಲ್ಮೆಂಟ್ ಮಾಡ್ಕೊಳಕ್ಕೆ. ಈಗ ಇಲ್ದಿದ್ರ ಮನಿಗೆ ಬಂದವ್ರಿ. ಮತ್ತು ಇಲ್ದ್ರ ಕುಂಭಮೇಳದಿಲ್ದ್ರ ಫಸ್ಟ್ ಟ್ರಿಪ್ ಹೋಗೋರೆಲ್ಲ ಟೂರ್ ಇಲ್ದಿದ್ರ ಅದಕ್ಕೂ ಎಲ್ಲರದು ಎಲ್ಲ ಫುಲ್ ತಯಾರು ನಡೀತೈತಿ. ಪಪ್ಪ ಮಮ್ಮಿ ಅಣ್ಣ ನಾ ಎಲ್ಲರೂ ಅದ ತಯಾರಾಗಿದ್ದಾವು. ಮತ್ತು ಈಗ ಏನಾರ ಒಂದು 15 ದಿವಸ ಐತ್ರಿ ನಮ್ಮ ಮನೆ ಅಪ್ಡೇಟ್ ಕೊಟ್ಟಿಲ್ಲ, ಮನಿದು ಏನು ಕೆಲಸ ನಡೀತಾನಿಲ್ಲ ಅಂತ. 15 ದಿವಸ ಐತ್ರಿ ಇಂಜಿನಿಯರ್ ಚೇಂಜ್ ಮಾಡು, ಅದು ಮಾಡು, ಅದನ್ನು ಚೇಂಜ್ ಮಾಡು, ಮನೆ ಪ್ಲ್ಯಾನ್ ಚೇಂಜ್ ಮಾಡು, ಹಂಗೆ ಹಿಂಗೆ ಅದ ನಡೆದಿತ್ತು. ಅದಕ್ಕೆ ಇಲ್ದ್ರ 15 ದಿವಸ ಐತೆ ಮನೆಗೆ ಏನು ಅಪ್ಡೇಟ್ ಕೊಟ್ಟಿಲ್ಲ. ಆದ್ರೆ ಇವತ್ತಿಲ್ದಿದ್ರೆ ಮನೆ ಕೆಲಸ ಸ್ಟಾರ್ಟ್ ಆಗೈತಿ. ಫಸ್ಟ್ ಲೈನೆಟ್ ಕೆಲಸ ಸ್ಟಾರ್ಟ್ ಮಾಡಿದಾರೆ ರೀ ಇವತ್ತಂದ್ರೆ. ನೋಡಿ ತೋರಿಸ್ತಾನೆ ನೋಡ್ರಿ ನೀವು ಯಾವ ಥರ ಐತಿ ಅಂತ ನೋಡಿ. ಎಲ್ಲ ಲೈನೆಟ್ ಸಲುವಾಗಿ ಕಡಿಗಳೆಲ್ಲ ಹೋಗ್ತಾರೆ ನೋಡ್ರಿ.
ವರ್ಕ್ ಚಲೋ ಐತ್ರಿ ಈಗ. ಈಚೆ ಕಡೆದೆಲ್ಲ ಈ ಕಡೆ ಎಲ್ಲ ಬಡ್ಕೊಂಡ್ರು ಈ ಸೈಡ ಮತ್ತು ಆ ಸೈಡ್ಕ. ಇನ್ನಿಲ್ದ್ರ ಮೂಲಿಗಳು ಮೂಲಿಗಳೆಲ್ಲ ನಾಲ್ಕು ಮೂಲಿ ರೀ, ನಾಲ್ಕು ಮೂಲಿ ಬಡ್ಕೋರಿ. ಎರಡು ಮೂಲಿ ಬಡಿದ್ರು ಇಲ್ಲಿ, ಇಲ್ಲೊಂದ ಇಲ್ಲೊಂದ, ಇನ್ನು ಆ ದಂಡಿ ಅಷ್ಟು ಎರಡು ಮೂಲಿ. ಈಗ ಇಲ್ದ್ರ ಈ ಸೈಡ್ ಭೀ ಎರಡು ಬಾರ್ಡ್ರ್ ಬರೋರ್ಲ ಮನೆವ, ಅವಕ್ಕಿಲ್ದ್ರ ಈಗ ಪಟ್ಟಿಗಳೆಲ್ಲ ಇದು ಮಾಡ್ಕೋರಿ, ಮಾಪ್ ಮಾಡ್ಕೋರಿ ಕರೆಕ್ಟ. ಮೊದ್ಲು ಟೋಟಲ್ ಇಲ್ದ್ರ ಕಾಲಮ್ಗಳು ಎಷ್ಟು ಬರೋರ್ರಿ, 12 612 14 ಕಾಲಮ್ ಬರೋರು ರೀ. ಈ ಸೈಡ್ ಇಲ್ದ್ರ 6 ಬರ್ತಾವೆ ರೀ, ಈ ಸೈಡ್ 6 ಕಾಲಮ್ ಬರ್ತಾವೆ. ಮತ್ತು ಇಲ್ದ್ರ ಅಲ್ಲಿ ಪೈರೆ ಅದಾವ್ರಿ ಈ ಸೈಡ್ಗೆ, ಇಲ್ಲಿ ಮೂಲ್ಯಾಗ ಪೈರ್ಯಾಗ ಇಲ್ದ್ರ ಮತ್ತೆ 2 ಎಕ್ಸ್ಟ್ರಾ ಬರ್ತಾವೆ ರೀ. ಅಂದ್ರೆ ಟೋಟಲ್ 14 ಕಾಲಮ್ ಬರ್ತಾವೆ. ಆ ಕಾಲಮ್ ಪ್ರಕಾರ ಇಲ್ದಿದ್ರೆ ಈಗ ಇದನ್ನ ಹಾಕೋರೆ ಅದು ಆಗನ ಇಲ್ದ್ರ ಪೂರ ಮನೆ ತಯಾರಾಗ್ತೈತ್ರಿ. ಇಲ್ಲಿಂದ ಆ ಪೂರ ಅಲ್ಲಿ ಹಾಕಿದಾರೆ ನೋಡ್ರಿ, ಅಲ್ಲಿಂದ ಸ್ಟಾರ್ಟ್ ಆಯ್ತು ರೀ ತನ್ನ ಪೂರ ಎಂಡ್ ತನ ಮನೆ. ಮುಂದೆ ಅಷ್ಟು ಕ್ಯಾಪ್ ಹೊಡಿದ್ರಿ, ಮುಂದೆ ಯಾರು ಭೀ ಕಾರ್ ಗಾಡಿ ಯಾರು ಭೀ ನಿಲ್ಲಿಸ್ಬೇಕು ಅಂದ್ರೆ ಆ ಥರ. ಮತ್ತು ಇದ್ರ ಮುಂದಿನ ವರ್ಕ್ ಐತಿ ಅದನ್ನು ಮುಂದಿನ ವಿಡಿಯೋ ತೋರಿಸ್ತಾನೆ ರೀ. ಇವತ್ತಿನ ಬ್ಲಾಗ್ ಚಾನಲ್ಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಾಥ ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.